ಈ ಮೀಟಿಂಗ್ದಲ್ಲಿ ಸಂಪೂರ್ಣವಾಗಿ ಹಲವಾರು ವಿಚಾರಗಳು ಚರ್ಚೆಗೆ ಬಂದಿವೆ. ಕೆಲವು ಅಧಿಕಾರಿಗಳು ಚುರುಕದಾರೆ, ಕೆಲವು ಅಧಿಕಾರಿಗಳು ಸ್ಲೋ ವರ್ಕ್ ಮಾಡ್ತಕ್ಕಂಥ ಪ್ರವೃತ್ತಿ ಉಳ್ಳವರು. ಆ ಎಲ್ಲ ವಿಚಾರಗಳನ್ನ ಕೈಗೆತ್ತಿಕೊಂಡಿದ್ದೀವಿ. ಹಾಗೂ ಅಕ್ರಮ ಮತ್ತೊಂದು ಮಗದೊಂದು ನಡೆದರೆ ಸಹಿಸಿಕೊಳ್ಳೋದಿಲ್ಲ ಅಂತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಅಕ್ರಮ ಅಕ್ಕಿ ಸಾಗಾಣಿಕೆ ಮತ್ತೊಂದು ಈ ನಮ್ಮ ಜಿಲ್ಲೆಯಲ್ಲಿ ಏನಾದರೂ ಆದರೆ ಅಂಥವ್ರ ಮೇಲೆ ಕ್ರಮ ಕೈಗೊಳ್ಳಲಿಕ್ಕೆ ಸಜೆಷನ್ ಮಾಡಿದ್ದೀವಿ. ಚೆಕ್ ಪೋಸ್ಟ್ಗಳನ್ನು ಇನ್ನೂ ಭದ್ರತೆಯಿಂದ ಹಾಗೂ ಸುಭದ್ರತೆಯಿಂದ ನಡೆಸ್ಕೊಂಡು ಹೋಗಲಿಕ್ಕೆ ಅವಕಾ ಅವಕಾಶ ಕಲ್ಪಿಸಿಕೊಡೋಕ್ಕೆ ಹೇಳಿದ್ದೀನಿ ಅಧಿಕಾರಿಗಳಿಗೆ. ಹೀಗೆ ಹಾಗೂ ನೀರಾವರಿ ಹಾಗೂ ಪವರ್ ವಿಷಯದಲ್ಲಿ ನಾಳೆ ಬೇಸಿಗೆ ಬರ್ತಾಯಿದೆ, ಯಾವ ರೀತಿ ಅದನ್ನು ನಿಭಾಯಿಸಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮತ್ತೊಂದು ಮೀಟಿಂಗ್ಗಳನ್ನು ಮಾಡ್ತಕ್ಕಂಥದ್ದಿದೆ. ಹಲವು ಇಲಾಖೆಗಳ ಕೆಲವು ವಿಚಾರಗಳನ್ನು ನಾನು ಕೈಗೆತ್ತಿ ಮಾತ್ಕೊ ಮಾತನಾಡಿದಾಗ ಭಾಳ ಲೋ ವರ್ಕ್ ಅಂದರೆ ಶೇಕಡಾವಾರು ಪ್ರ ನೋಡಿದಾಗ ನಗರಾಭಿವೃದ್ಧಿಯಲ್ಲಿ ಮಾತ್ರ ತುಂಬ ಕಡಿಮೆ ಕರ್ತಕ್ಕಂಥದ್ದು ಇದೆ. ಹೀಗೆ ಎಲ್ಲ ವಿಚಾರಗಳನ್ನ ಕೈಗೆತ್ತಿಕೊಂಡಿದಾಗ ನೋಡಿದಾಗ ವಿಚಾರ ಮಾಡಿದಾಗ ಒಟ್ಟಾರೆ ಅಧಿಕಾರಿಗಳು ವರ್ಕ್ ಮಾಡ್ತಾಯಿದ್ದಾರೆ, ಚೆನ್ನಾಗಿ ಮಾಡ್ತಾಯಿದ್ದಾರೆ. ಕೆಲವರು ಯಾರು ಸೋಮಾರಿಗಳಿದ್ದಾರೆ ಅವ್ರಿಗೆ ಎಚ್ಚರಿಕೆ ಗಂಟೆಯನ್ನು ಕೊಟ್ಟಿದ್ದಾರೆ.
ಸೆಂಟ್ರಲ್ ಗೌರ್ಮೆಂಟ್ ಬಜೆಟ್ ಆಯ್ತು.
ಬಜೆಟ್ಟು ಸಂಪೂರ್ಣವಾಗಿ ಯುವಕರ ನಿರ್ ನಿರ್ಲಕ್ಷ್ಯ ಮಾಡಿದೆ. ಯುವಕರಿಗೆ ಕೈಗಾರಿಕೆಗಳಿಗೆ ಉತ್ತೇಜನ ಕೊಡ್ತಕ್ಕಂಥ ವಿಚಾರದಲ್ಲಿ ಯಾವುದೇ ವಿಚಾರಗಳನ್ನ ಅದರಲ್ಲಿ ನಾವು ಕಾಣಲಿಲ್ಲ. ಅಟ್ಲೀಸ್ಟ್ ದೇಶದಲ್ಲಿ ಇವತ್ತು ಡಾಲರ್ ರೇಟ್ ಪರಿಸ್ಥಿತಿ ನೋಡಿದಾಗ ಎಕ್ಸ್ಪೋರ್ಟ್ಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು ಕೆಲವು ವಿಚಾರಗಳೇನಾದರೂ ಅದಾವೆ ನೋಡಿದ್ದೀವಿ. ಎಕ್ಸ್ಪೋರ್ಟ್ಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು ಯಾವುದೇ ಅಂಶಗಳು ಕಂಡಿಲ್ಲ. ಕೈಗಾರಿಕೆಗಳಿಗೆ ಉತ್ತೇಜನ ಕೊಡ್ತಕ್ಕಂಥ ವಿಚಾರಗಳನ್ನ ನಾವು ನೋಡಿದ್ದೀವಿ. ಅದರಲ್ಲಿನೂ ಯಾವುದೇ ಇವತ್ತು ನಮ್ಮಲ್ಲಿ ಶುಗರ್ ಇಂಡಸ್ಟ್ರಿ ಇದೆ. ಶುಗರ್ ಇಂಡಸ್ಟ್ರಿ ಏನಾದರೂ ನಮ್ದು ಉಳಿದೇ ಇದ್ದರೆ, ಆ ಕೈಗಾರಿಕೆ ಉಳಿದಿದ್ದರೆ ರೈತ ತೊಂದರೆಗೆ ಹೋಗ್ತಾ ಇದ್ದಾನೆ, ಫ್ಯಾಕ್ಟ್ರಿಯವರು ತೊಂದರೆ ಅನುಭವಿಸ್ತಕ್ಕಂಥದ್ದಾಗ್ತದೆ. ಎಥನಾಲ್ಗೇನು ಸಪೋರ್ಟ್ ಮಾಡಬೇಕಂತಕ್ಕಂಥದ್ದು ಹೇಳಿಲ್ಲ. ಶುಗರ್ಗೆ ಅವರು ಎಕ್ಸ್ಪೋರ್ಟ್ಗೆ ಎನ್ಕರೇಜ್ ಮಾಡ್ತಕ್ಕಂಥದ್ದು ಏನೂ ಕಾಣಲಿಲ್ಲ. ಹೀಗೆ ರೈತಾಪಿ ವರ್ಗದಲ್ಲಿ ಯಾವುದೇ ಪ್ರೋಗ್ರೆಸಿವ್ ವಿಚಾರಗಳನ್ನ ನಾವು ನೋಡಿದಾಗ ಎಮ್ ಎಸ್ ಎಮ್ ಇ ಅಂತ ಸಣ್ಣ ಸಣ್ಣ ಇಂಡಸ್ಟ್ರಿಗಳಿಗೆ ಏನಾದರೂ ಎನ್ಕರೇಜ್ ಮಾಡಿದ್ದಾರೆ ನೋಡಿದರೆ ಯಾವುದೇ ಎಮ್ ಎಸ್ ಎಮ್ ಇ ಇಂಡಸ್ಟ್ರಿಗಳಿಗೆ ಹೆಚ್ಚಿನ ಅನುದಾನ ಕೊಟ್ಟಿಲ್ಲ. ಎಸ್ ಸಿ ಎಸ್ ಟಿ ಜನಾಂಗಕ್ಕಂತೂ ಯಾವುದೇ ವಿಶೇಷವಾದ ಅನುದಾನ ಇಲ್ಲ ಹಾಗೂ ಅಲ್ಲಿ ಕಾರ್ಯಕ್ರಮಗಳನ್ನು ಇಲ್ಲ. ಹೀಗೆ ಒಟ್ಟಾರೆ ನಮ್ಮ ದೇಶದ ಬಜೆಟ್ ಅನ್ನೋದು ಒಂದು ಅದಾನಿ ಅಂಬಾನಿಗಳಿಗೆ ಸಹಾಯಕಾರಿ ಆಗ್ತಕ್ಕಂಥದ್ದು ಆಗಿದ್ದೇನೆ ವಿನಃ ಎಲ್ಲ ಇಂಡಸ್ಟ್ರಿಗಳು ಎನ್ ಸಿ ಎಲ್ ಟಿಗೆ ತಳ್ಳಿ ಅದಾನಿ ಅಂಬಾನಿಗಳು ಮತ್ತೆ ಅವನು ಖರೀದಿ ಮಾಡ್ತಕ್ಕಂಥದಕ್ಕೆ ಏನು ಪೂರಕವಾದ ವಾತಾವರಣ ತಯಾರಿ ಮಾಡಬೇಕೋ ಆ ವಾತಾವರಣ ತಯಾರ ಈ ಕೇಂದ್ರ ಸರ್ಕಾರ ಮಾಡ್ತಾಯಿದೆ. ಈ ರೀತಿ ನೀರಾವರಿ ತೆಗೆದುಕೊಳ್ಳಿ, ಇಷ್ಟು ವರ್ಷಗಳಿಂದ ಇರ್ತಕ್ಕಂಥದ್ದು ಯೋಜನೆ ಇದು ಆಲ್ಮಟ್ಟಿ. ಈ ತೊಡಕನ್ನು ನಿವಾರಿಸಲು ನಾವಿದ್ದೇವೆ ಅಂತಕ್ಕಂಥ ಕೇಂದ್ರ ಸರ್ಕಾರ ಬರ್ತಿದೆ ಅಂತೇಳಿ ನೋಡಿದರೆ ಒಂದು ನೀರಾವರಿ ಯೋಜನೆಗಳಿಗೆ ಹೆಚ್ಚಿನ ಅನುದಾನ ಕೊಡ್ತಕ್ಕಂಥ ಅವಕಾಶಗಳು ಸಿಕ್ಕಿಲ್ಲ.
ಭದ್ರಾ
ಹೀಗೆ ರೈತರಿಗೆ
ಭದ್ರಾ ಭದ್ರಾದ ರೊಕ್ಕ ಕೊಡ್ತೈತೆ, ಕೊಟ್ಟಿಲ್ಲ.
ಯಾವುದೂ ಕೊಟ್ಟಿಲ್ಲ. ಭದ್ರಾದಂತೂ ಮೊದಲೇ ಅವರು ಬಜೆಟಲ್ಲೇ ಹೇಳಿದ್ದಾರೆ, ಬಜೆಟಲ್ಲಿ ಡಿಕ್ಲೇರ್ ಮಾಡಿದ್ದು, ಅದಕ್ಕೆ ಹಣ ಕೊಟ್ಟಿಲ್ಲ.
ಡಿಕ್ಲೇರ್ ಮಾಡಿದ್ದು.
ಈಗ ಈ ಸಲ ಬಜೆಟ್ನಾಗ ಅದನ್ನು ಮರ್ತೇ ಬಿಟ್ಟಿದ್ದಾರೆ. ಒಟ್ಟಾರೆ ನಮಗೆ ಸಿಗಬೇಕಾದ ಜಿ ಎಸ್ ಟಿ ಹಣನೂ ನಮ್ಗೆ ಸರಿಯಾಗಿ ಕೊಡ್ತಾ ಇಲ್ಲ. ಫಿಫ್ತ್ ಫೈನಾನ್ಸ್ ಫಿಫ್ಟೀನ್ತ್ ಫೈನಾನ್ಸ್ ಇದರಲ್ಲಿ ಕೊಡ್ತಕ್ಕಂಥ ಹಣದಲ್ಲಿ ಕಡಿತ ಆಗ್ತಕ್ಕಂಥದ್ದು. ಹೀಗೆ ಇವೆಲ್ಲವುದನ್ನು ನಾವು ಕಂಡ ಹಾಗೆ ಅವರು ಎಲ್ಲೆಲ್ಲಿ ಇಲೆಕ್ಷನ್ ಬೇಕೋ ಅಲ್ಲೆಲ್ಲಿ ಮಾತ್ರ ಹೋಗ್ತಾರೆ.
ಹ್ಞೂ
ಬಿಹಾರದ ಎಲೆಕ್ಷನ್ ಐತಿ, ಅಲ್ಲಿ ನಾಲ್ಕು ಹೆಚ್ಚಿಗೆ ಕೊಟ್ಟು ಬರೋದು.
ಡೆಲ್ಲಿ.
ಡೆಲ್ಲಿ ಎಲೆಕ್ಷನ್ ಐತಿ, ಅಲ್ಲಿ ಕೊಡೋದು. ಮೋದಿ ಸಾಹೇಬರು ಎಲೆಕ್ಷನ್ ಪ್ರಧಾನಿಗಳೇ ವಿನ ಈ ದೇಶದ ಪ್ರಧಾನಿಗಳಾಗಿ ಸರ್ವಾಂಗೀಣ ಅಭಿವೃದ್ಧಿ ಕಡೆ ಅವ್ರ ಗಮನ ಇಲ್ಲ. ಚುನಾವಣೆ ಮಾಡೋದು, ಅಧಿಕಾರ ಹೆಂಗೆ ಹಿಡಿದು, ವಾಮ ಮಾರ್ಗನೇ ಇರಲಿ ಮತ್ತೊಂದಿರಲಿ, ಚುನಾವಣೆ ಮಾಡೋದು, ಅಧಿಕಾರ ಹಿಡಿದು, ಅಭಿವೃದ್ಧಿ ಮಾಡಬೇಕು ಅಂತಕ್ಕಂಥದ್ದು ವಿಚಾರಗಳು ಅವ್ರ ಕೈ ಬರೋದಿಲ್ಲ. ಸಣ್ಣ ಸಣ್ಣ ಪುಟ್ಟ ವಿಚಾರಗಳು ದೇಶದ ಪ್ರಧಾನಿಗಳಿಗೆ ಮಾತನಾಡೋದು. ಬುಡಕಟ್ಟು ಜನಾಂಗದ ಮಹಿಳೆಯೊಬ್ಬಳು ದಣಿವಿದ್ದಾಳೆ, ಪೂವರಾಗಿದ್ದಾಳೆ ಅಂತಕ್ಕಂಥ ಮಾತನ್ನು ಸೋನಿಯಾ ಗಾಂಧಿ ಅವರು ಹೇಳಿದರು, ಅದನ್ನು ಮಾತನಾಡ್ತಕ್ಕಂಥದ್ದು. ಇಂಥ ಎಷ್ಟೋ ವಿಷಯಗಳ ಸಣ್ಣ ವಿಚಾರಗಳನ್ನ ದೇಶದ ಪ್ರಧಾನಿ ಬಾಯಿಗಳಿಂದ ಬರ್ತಾ ಇದೆ. ಅವ್ರಿಗೆ ಬೇರೆ ಕೆಲಸಗಳು, ಈ ದೇಶನ ಅಭಿವೃದ್ಧಿ ಮಾಡ್ಬೇಕಂತಕ್ಕಂಥ ಕೆಲಸದಲ್ಲಿ ಅವ್ರಿಗೆ ಬಿಜಿ ಇಲ್ಲ. ಆ ಗಣೇಶನ ಎತ್ಕೊಂಡು ಹೋದರು, ಟ್ರ್ಯಾಕ್ಟರ್ದಾಗಿಂದ ಹೊತ್ಕೊಂಡು ಹೋದರು, ಎಂಥದ್ದನ್ನು ಹೇಳೋದು ದೇಶದ ಪ್ರಧಾನಿಗಳು. ಇಷ್ಟು ಚೀಪಾಗಿ ಕೆಲವು ವಿಚಾರಗಳನ್ನ ಮಾತನಾಡ್ತಕ್ಕಂಥದ್ದು ನಮ್ಮ ದೇಶದ ಪ್ರಧಾನಿಗಳ ಮಾತುಗಳನ್ನ ಕೇಳಿದಾಗ ನಮಗೆಲ್ಲವೂ ಬೇಸರ ಇದೆ. ಒಟ್ಟಾರೆ ಬಜೆಟ್ ಅಂತೂ ದೇಶದ ಅಭಿವೃದ್ಧಿ ಪೂರಕವಾದದ್ದಲ್ಲ. ಆರ್ಥಿಕ ದೃಷ್ಟಿಯಿಂದ ದಿವಾಳಿ ಎದ್ದಿದೆ ಈ ದೇಶ ಅನ್ನೋದನ್ನು ಸೂಕ್ಷ್ಮವಾಗಿ ನಾವು ಕಂಡ ಹಾಗೆ ಕಾಣ್ತೇವೆ. ಯಾಕಂದರೆ ಅಭಿವೃದ್ಧಿಗೆ ಪೂರಕವಾದ ಒಂದು ಅಂಶಗಳಲ್ಲಿ ಇರಲಾರದೆ ಇರೋದ್ರಿಂದ ಆರ್ಥಿಕ ದಿವಾಳಿಯತ್ತ ಈ ದೇಶವನ್ನು ಒಯ್ತಕ್ಕಂಥ ಕೆಲಸ ನಿರ್ಮಲಾ ಸೀತಾರಾಮನ್ ಈ ದೇಶದ ಪ್ರಧಾನಿಗಳು ಮಾಡ್ತಾರೆ. ನಾವು ಇಲ್ಲೇ ಚರ್ಚೆ ಮಾಡಿದ್ವಲ್ಲ, ನಿರ್ಮಲಾ ಸೀತಾರಾಮನ್ ಏನು ಮಾಡಿದ್ದಾರೆ ಹೇಳಿ ಅವರು. ಕರ್ನಾಟಕ ರಾಜ್ಯದ ಜನತೆ ನಾವು ಬಡವರು, ಮಧ್ಯಮ ವರ್ಗದವರು ಆರ್ಥಿಕ ಮಟ್ಟವನ್ನು ಎತ್ತರಿಸಿದ್ದೀವಿ, ನೀವೇನಾದರೂ ಆರ್ಥಿಕ ಮಟ್ಟವನ್ನು ಯಾರ್ದಾದ್ರೂ ಎತ್ತರಿಸಿದ್ದೀರಾ? ಏನು ದಿವಾಳಿ ಅರ್ಥ ಏನು? ಅವರೇ ದಿವಾಳಿ ಆಗಿದ್ದಾರೆ, ಏನು ಕೆಲಸ ಮಾಡಲಾರ್ದೆ. ಅಭಿವೃದ್ಧಿಗೆ ಇವ್ರು ಹಣ ಒದಗಿಸಿಲ್ಲ ಅಂದರೆ ದಿವಾಳಿ ಆದದ್ದು ಕೇಂದ್ರ ಸರ್ಕಾರ, ನಾಟ್ ರಾಜ್ಯ ಸರ್ಕಾರ. ಮಧ್ಯಮ ಬಡ ವರ್ಗದವ್ರದ್ದು ಇವತ್ತು ಆರ್ಥಿಕ ಮಟ್ಟ ಏರಿಕೆ ಆಗಿದೆ. ಇವರೇನು ಅಂಥ ಕಾರ್ಯಕ್ರಮ ಕೊಟ್ಟಿದ್ದಾರಾ? ಇವರು ಹೇಳಲಿಕ್ಕೆ ಯೋಗ್ಯತೆ ಇಲ್ಲ ಇವರಿಗೆ. ಬರೀ ಬಡೇ ಬರೀ ಮಾತು, ಹಿಂದೂ ಧರ್ಮ, ಮುಸ್ಲಿಮ್ಸು, ಇನ್ನೊಂದು ಯಾವ್ದಾರ ಸಣ್ಣ ಪುಟ್ಟ ವಿಚಾರಗಳನ್ನ ಎತ್ಕೊಂಡು ಈ ದೇಶವನ್ನು ದಿವಾಳಿಯತ್ತ ಒಯ್ತಕ್ಕಂಥ ಪ್ರಧಾನಿಗಳು ಇನ್ನಾದರೂ ಎಚ್ಚೆತ್ಕೊಂಡು ಪ್ರಗತಿ ಪಥದತ್ತ ಇಂಡಸ್ಟ್ರಿಗಳಿಗೆ, ರೈತರಿಗೆ ಸಹಾಯ ಮಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ತರಬೇಕು. ಯುವಕರು ಇವತ್ತೆಲ್ಲಿ ಯಾವುದೇ ಗ್ರಾಮಕ್ಕೆ ಹೋಗಿ ಎಮ್ ಟೆಕ್, ಬಿ ಟೆಕ್ ಓದಿವ ಅವ್ರು ಅಡ್ಡಾಡ್ತಾ ಇದ್ದಾರೆ.
ಗ್ರಾಮೀಣ ಹಣ ಇಟ್ಟಿಲ್ಲ.
ಗ್ರಾಮೀಣ ಅಭಿವೃದ್ಧಿಗೆ ಏನು ಹಣ ಕೊಟ್ಟಿದ್ದಾರೆ? ಉದ್ಯೋಗ ಸೃಷ್ಟಿ ಮಾಡಲಿಕ್ಕೆ ಎಷ್ಟು ಹಣ ತೆಗೆದಿಟ್ಟಿದ್ದಾರೆ? ಇವೆಲ್ಲವನ್ನು ನೋಡಿದಾಗ ಇವರ ಈ ಬಜೆಟ್ಟು ಆರ್ಥಿಕ ದಿವಾಳಿಯತ್ತ ದೇಶ ಸಾಗಿದೆ ಅಂತಕ್ಕಂಥದ್ದನ್ನು ಸ್ವಚ್ಛವಾಗಿ ತಿಳಿಸಿದ್ದಾರೆ.
ಎಸ್.
ಪೇಜಿನ ಒಂದು ಇದು ಡ್ರಾಫ್ಟ್ ರೆಡಿ ಮಾಡ್ತಾ ಇದ್ದಾರೆ, ಅಂಗೀಕಾರ ಮಾಡಬೇಕು.
ಯಾರು
ಈ.
ಹಿಂದೂ ಧರ್ಮಕ್ಕೆ ಪ್ರತ್ಯೇಕ ಸಂವಿಧಾನ ಬರಬೇಕಾದ್ರೆ ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥವ್ರನ್ನ ಗಣನೆಗೆ ತೆಗೆದುಕೊಳ್ಬೇಕು.
ಸರ್, ಕ್ಯಾಮ್ರಾ ನೋಡಿ ಸರ್.
ಹಿಂದೂ ಧರ್ಮ ಇಲ್ಲದವ್ರಿಗೆ ಎಷ್ಟೋ ಮಂದಿಗೆ ದೇವಸ್ಥಾನಗಳಲ್ಲಿ ಪ್ರವೇಶ ಇಲ್ಲ. ಅದ್ರ ಬಗ್ಗೆ ಅವ್ರು ಹೇಳಬೇಕು, ಹಿಂದೂ ಧರ್ಮ ನಾವು ತರ್ತಾ ಇದ್ದೀವಲ್ಲ, ಇಲ್ಲಿ ಅಸ್ಪೃಶ್ಯತೆ ಹೋಗಲಾಡಿಸ್ತೇವೆ, ಇಲ್ಲಿ ಎಲ್ಲ ದೇವಸ್ಥಾನಗಳಿಗೆ ಅವ್ರಿಗೆ ಪ್ರವೇಶ ಕೊಡ್ತೇವೆ, ಎಲ್ಲರನ್ನೂ ಸಮಾನ ದೃಷ್ಟಿಯಿಂದ ಕಾಣ್ತಕ್ಕಂಥ ಧರ್ಮ ನಾವು ತರ್ತೇವೆ ಅಂತ ಹೇಳಿದರೆ ಎಲ್ಲರೂ ಒಪ್ತಾರೆ. ಯಾವುದೇ ಧರ್ಮವನ್ನು ದ್ವೇಷಿಸ್ತಕ್ಕಂಥದ್ದಾಗಲಿ, ಯಾವುದೇ ಜಾತಿಯನ್ನು ದ್ವೇಷಿಸ್ತಕ್ಕಂಥದ್ದಲ್ಲಿ ಈ ಸಂವಿಧಾನದಲ್ಲಿಲ್ಲ. ಈ ಸಂವಿಧಾನ ತಿದ್ದಬೇಕಾದ್ರೆ ಈ ಮೂಢನಂಬಿಕೆಗಳು, ಮತ್ತೊಂದು ಜಾತಿ ವ್ಯವಸ್ಥೆ, ಸ ಶ್ರೇಣೀಕೃತ ಜಾತಿ ವ್ಯವಸ್ಥೆ ಬಗ್ಗೆ ಈ ಹಿಂದೂ ಧರ್ಮದವ್ರು ಹೇಳಬೇಕು. ಯಾವ ಜನಾಂಗ ಮಾನವರನ್ನ ಮಾನವರನ್ನ ಕಾಣಬೇಕಾದ ಧರ್ಮ ಎಲ್ಲರಿಗೂ ಬೇಕಾಗಿದೆ ವಿನ ಮಾನವರನ್ನು ಪಶುಗಳಾಗಿ ಕಾಣ್ತಕ್ಕಂಥ ಧರ್ಮ ಯಾರಿಗೂ ಬೇಕಾಗಿಲ್ಲ. ಅದನ್ನು ಜನತೆ ಚರ್ಚೆ ಮಾಡ್ತಾರೆ, ಅವ್ರಿಗೆ ಅದು ಗಮನದಾಗ ಐತಿಲ್ಲ ಗೊತ್ತಿಲ್ಲ. ಅದನ್ನು ಸುಧಾರಣೆ ಮಾಡಿ ಹಿಂದೂ ಧರ್ಮ ತಗೊಂಡು ಬರಲಿ.
ಅಲ್ಲ, ಏಕ.
ಇದೆ ಅವ್ರು ಕೇಳ್ತಕ್ಕಂಥ ಬಜೆಟ್ ಹೆಚ್ಚಿಗಿರುತ್ತೆ, ಇಲ್ಲಿ ಬಜೆಟ್ ಕಡಿಮೆ ಅಂದರೆ ಸರಿದೂಗಿಸ್ಕೊಂಡು ಕೆಲವು ವಿಚಾರಗಳನ್ನ ಮಾಡಿ ಕೊಡ್ತಕ್ಕಂಥದ್ದಾಗ್ತವೆ. ನೆಗ್ಲಿಜೆನ್ಸಿ ಅಲ್ಲ, ಅವ್ರ ವಿಚಾರಗಳಲ್ಲಿ ಹೇಳ್ತಕ್ಕಂಥದ್ದು ಮಾಡೇ ಮಾಡ್ತಾರೆ. ಹಣ ಏನು ಲ್ಯಾಪ್ಸ್ ಅಂತೂ ಆಗೋದಿಲ್ಲ, ಅದು ಯಾವುದೇ ಶಾಸಕರು ಕೊಟ್ಟಂಥ ಹಣ ಲ್ಯಾಪ್ಸ್ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಹಿಂದಿನ ಶಾಸಕರದು ಒಂಬತ್ತು ಎರಡು ಮೂರು ವರ್ಕ್ಗಳು ಉಳಿದಿದ್ದಾವೆ, ಅವನ್ನ ಯಾರು ನಾವು ಚೇಂಜ್ ಮಾಡಿ ಮತ್ತೊಂದು ಕೊಡುತ್ತೆ ನಾವು ಹೇಳ್ತಾ ಇಲ್ಲ. ಅವ್ರದ್ದು ಅದೇ ಕೆಲಸ ಮಾಡ್ತಾರೆ. ಲ್ಯಾಪ್ಸ್ ಆಗಲಾರ್ದೆ ಇರೋದ್ರಿಂದ ಸ್ವಲ್ಪ ವೇರಿಯಸ್ ಆಗಿ ತಮ್ಮ ಅಲ್ಲಿ ಆದ್ಯತೆಯನ್ನು ಗಮನಿಸಿಕೊಂಡು ನೂರು ವರ್ಕ್ಗಳಿರ್ತವೆ, ಒಂದು ಹತ್ತು ವರ್ಕ್ ಇವ್ರು ಕೊಡೋಕ್ಕಾಗ್ತದೆ, ಅದನ್ನೆಲ್ಲ ಆದ್ಯತೆ ಗಮನಿಸ್ಕೊಂಡು ಡಿಲೇ ಆಗಿ ಮಾಡಿರ್ಬೋದು. ಎಲ್ಲ ಶಾಸಕರು ಚೆನ್ನಾಗಿ ವರ್ಕ್ ಮಾಡ್ತಾರೆ, ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ ಆದಷ್ಟು ಬೇಗ ಕೆಲಸ ಮಾಡಲಿಕ್ಕೆ ಹೇಳ್ತಾರೆ. ಕೆಲವು ಶಾಸಕರು ಇನ್ನೂ ನೈಂಟಿ ಪರ್ಸೆಂಟ್ ಮಾಡಿದ್ದಾರೆ. ಉದಾಹರಣೆ ಜೆ ಟಿ ಪಾಟೀಲ್ ಸಾಹೇಬ್. ಅನವಶ್ಯಕವಾಗಿ ಕೆಲವರು ಟೀಕೆ ಮಾಡ್ತಕ್ಕಂಥದ್ದು ನಮಗೆ ಬೇಸರ ತಂದಿದೆ. ಯಾವುದೇ ಹಣವನ್ನು ಒತ್ತಾಯ ಮುಖಾಂತರ ಯಾರಿಗೆ ನಾವು ವಸೂಲಿ ಮಾಡ್ತಕ್ಕಂಥ ಕೆಲಸದಲ್ಲಿ ಇದು ನಾಡ ಹಬ್ಬ, ನಾಡ ಹಬ್ಬದಲ್ಲಿ ಎಲ್ಲರೂ ಭಾಗಿಯಾಗಬೇಕಂತಕ್ಕಂಥ ಅಭಿಪ್ರಾಯ ವಿನ ಅದರಲ್ಲಿ ಬೈ ಫೋರ್ಸ್ ಯಾರಿಗೋ ದುಡ್ಡು ಕಿತ್ಕೊಳ್ತಕ್ಕಂಥ ಕೆಲಸ ನಮ್ಮವ್ರು ಯಾರೂ ಮಾಡ್ತಾ ಇಲ್ಲ. ಪ್ರೀತಿಲೇ ಅಂದರೆ ನಾಡ ಹಬ್ಬದಿಂದ ನಮ್ಮ ನಾಡಿನ ಜನತೆ ಹಬ್ಬ ಆಗಲಿ, ನನ್ನ ಕೊಡುಗೆ ಇರಲಿ, ನಾನು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅಂತಕ್ಕಂಥವ್ರು ಇದರಲ್ಲಿ ಇದ್ದಾರೆ ವಿನ ಬೈ ಫೋರ್ಸ್ ಹಿಂಗೆ ಮಾಡ್ತಾರೆ ಹಿಂಗೆ ಮಾಡ್ತಾರೆ, ಇದು ಯಾಕೋ ಅಪಪ್ರಚಾರ ಮಾಡ್ತಕ್ಕಂಥದ್ದು ನಡೀತಾಯಿದೆ. ದಯಮಾಡಿ ಅದಾಗಬಾರ್ದು. ಒಂದು ಹಬ್ಬ ನಡೆಯುತ್ತಿನಾಗ ಎಲ್ಲರೂ ಜೊತೆಗೂಡಿಸ್ಕೊಂಡು ಹೋಗ್ತಕ್ಕಂಥದ್ದು ಆಗಬೇಕೇ ವಿನ ಅದರಲ್ಲಿ ಆ ರಾಜಕಾರಣ ಬೆರೆಸಿ ಆ ರನ್ನ ಉತ್ಸವದಲ್ಲಿ ರಾಜಕಾರಣ ಮಾಡಿ ಅದನ್ನು ಕೆಟ್ಟ ಹೆಸರು ತರ್ತಕ್ಕಂಥ ಪ್ರವೃತ್ತಿ ಒಳ್ಳೆಯದಲ್ಲ.
ಒಂದು ಕೋಟಿ ಕೊಟ್ಟಿದ್ದಾರೆ. ಇನ್ನು ಮುಖ್ಯಮಂತ್ರಿಗಳ ಹೆಚ್ಚಿನ ಹಣ ತರ್ತಕ್ಕಂಥ
ಅಲ್ಲ ಸರ್, ಒಂಬತ್ತು ಕೋಟಿ ರೂಪಾಯಿ ಪ್ರಸ್ತಾವನೆ.
ಹದಿನೆಂಟು ದಿನ ಉಳಿತು.
ಇದೆ.
ಅಲ್ಲ, ಇನ್ನೂ ಹದಿನೆಂಟು ದಿವಸ ಉಳಿದೈತೆ ಸರ್.
ಇನ್ನು ಹದಿನೈದು ದಿನ ಐತಿ ಅಮೌಂಟ್.
ಅದು ರೂಪುರೇಷೆ ಹಾಕ್ಬೇಕು.
ತರ್ತೀವಿ ತರ್ತೀವಿ ಹಣ ತರ್ತೀವಿ, ತೊಂದರೆ ಇಲ್ಲ.
ಅಲ್ಲ, ಹಣ ತರ್ಲಾರ್ದಕ್ಕೆ ಈಗ ಏನಾಗಿದೆ ಅಲ್ಲಿ ಅವರು ಸರ್?
ಉತ್ಸವವನ್ನು ನಾನೇನು ಸಪ್ರೇಟಾಗಿ ತಿಮ್ಮಾಪುರೊಂದು ಬೇರೆ ಇಲ್ಲ. ಹಿಂದಿನ ನಡವಳಿಕೆ ಪ್ರಕಾರ ನಾವು ಮಾಡ್ತಾಯಿದ್ದೀವಿ.
ಅಲ್ಲ, ಸರ್ಕ್ಯುಲರ್ ಹೊರ್ಡ್ಸಕ್ಕಿಂತ ಸರ್ ಈ ಸತಿ
ಸರ್, ಹಿಂದೆ ತಪ್ಪು ಮಾಡಿದ್ರೆ ನಾವು ಮಾಡ್ಬೇಕಂತಿಲ್ಲ
ಆ
ಈ ಸತಿ ಸರ್ಕ್ಯುಲರ್ ಸರ್ಕು ಶಿಕ್ಷಕರ ಶಿಕ್ಷಣ ಇಲಾಖೆ
ಈಗ ಹಿಂದೆ.
ಇಲ್ಲ, no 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 circular, no.
ಶಿಕ್ಷಕರ ಕಡ್ಡಾಯ ಕೊಡಲೇಬೇಕು. ಸರ್ಕ್ಯುಲರ್ ಬಂತ ನೋಡಿ sir.
ಯಾವುದೇ ಸರ್ಕ್ಯುಲರ್ ಕಳಿಸಿಲ್ಲ, ಯಾರಿಗೂ ಫೋರ್ಸ್ ಮಾಡೋದಿಲ್ಲ. ನಾವು ರನ್ ಉತ್ಸವ ಮಾಡ್ತೀವಿ. ಸರ್ಕಾರದಿಂದ ಏನು ಸಾಧ್ಯತೆ ಹೆಚ್ಚಿಗೆ ಹಣ ತಂದ್ರೆ ಉತ್ಸವ ಮಾಡ್ತೀವಿ. ಯಾರು ಪ್ರೀತಿಲೇ ನನ್ನ ನಾಡಿನ ಹಬ್ಬ ಇದೆ, ನಾನು ಭಾಗಿಯಾಗ್ತೇನೆ, ನಾನು ಎಲ್ಲ ದೃಷ್ಟಿಯಿಂದ ಸಹಾಯ ಮಾಡ್ತೇನೆ ಅಂತಕ್ಕಂಥವ್ರಿಗೆ ಸ್ವಾಗತ. ಅಂದರೆ ಬೈ ಫೋರ್ಸ್ ಮಾಡ್ತಕ್ಕಂಥ ಕೆಲಸ ಇಲ್ಲ, ನೋ.